ಕರ್ನಾಟಕದಲ್ಲಿ ಬಿಸಿಲಿನ ಅಬ್ಬರ ಜೋರಾಗಿದೆ. ಸಹಜವಾಗಿಯೇ ಬೇಸಿಗೆ ಬಂದಿದೆ, ಹೀಗಾಗಿ ಬಿಸಿಲಿನ ಅಬ್ಬರ ಇದ್ದೇ ಇರ್ತದೆ. ಆದರೆ ಈ ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ವರ್ಷದಿಂದ ವರ್ಷಕ್ಕೆ ತಾಪಮಾನದಲ್ಲಿ ವಿಪರೀತ ಏರಿಕೆಯಾಗುತ್ತಿದೆ. ಇದರ ನೇರ ಪರಿಣಾಮವಾಗಿರುವಂಥದ್ದು ಕೃಷಿ ಭೂಮಿಯ ಮೇಲೆ, ಕೃಷಿ ಚಟುವಟಿಕೆಗಳ ಮೇಲೆ. ಅದರಲ್ಲೂ ಕೂಡ ಮಲೆನಾಡು ಮತ್ತು ಕರಾವಳಿ ಭಾಗಗಳಲ್ಲಿ ಅಡಿಕೆ ತೋಟದ ಮೇಲೆ ಇದು ದೊಡ್ಡ ಮಟ್ಟದಲ್ಲಿಯೇ ಪರಿಣಾಮವನ್ನು ಬೀರ್ತಾ ಇದೆ. ಅಡಿಕೆ ಕೃಷಿ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ನೀರನ್ನು ಬಯಸುವ ಕೃಷಿ. ಬೇಸಿಗೆಯಲ್ಲಿ ನೀರು ಪಾತಾಳಕ್ಕೆ ಇಳಿಯುತ್ತದೆ. 600-700 ಅಡಿ ಕೊರೆದರೂ ಕೂಡ ಬೋರ್ವೆಲ್ಗಳಲ್ಲಿ ನೀರು ಬರೋದಿಲ್ಲ, ಬದಲಾಗಿ ಬರೀ ಧೂಳು. ಹೀಗಾಗಿ ಅಡಿಕೆ ತೋಟವನ್ನು ಕಾಪಾಡಿಕೊಳ್ಳುವಂಥದ್ದು ರೈತರಿಗೆ ದೊಡ್ಡ ಸವಾಲಾಗಿದೆ. ಈ ಪರಿಸ್ಥಿತಿ ಕಾಫಿನಾಡು ಚಿಕ್ಕಮಗಳೂರಿಗೂ ಕೂಡ ಬೇರೆ ಏನಲ್ಲ, ಇಲ್ಲೂ ಕೂಡ ಬಿಸಿಲಿನ ಅಬ್ಬರ ಹೆಚ್ಚಾಗಿದೆ. ಚಿಕ್ಕಮಗಳೂರು ಅಂದರೆ ಅದು ತಣ್ಣಗಿನ ಪ್ರದೇಶ ಅನ್ನುವ ಹೆಗ್ಗಳಿಕೆಯೊಂದು ಹಿಂದಿತ್ತು. ಆದರೆ ಈಗ ಹಾಗಿಲ್ಲ. ಕಾಫಿನಾಡಲ್ಲೂ ಕೂಡ ಇದೀಗ ಬಿಸಿ ಜೋರಾಗಿದೆ. ಚಿಕ್ಕಮಗಳೂರಿನಲ್ಲಿ ಏರುತ್ತಿರುವ ತಾಪಮಾನದ ಕಾರಣದಿಂದಾಗಿಯೇ ಇಲ್ಲಿನ ಅಡಿಕೆ ಬೆಳೆಗಾರರು ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಅದೆಷ್ಟರ ಮಟ್ಟಿಗೆ ಅಂದರೆ ಅಲ್ಲಿರುವ ಅಡಿಕೆ ಕೃಷಿಯನ್ನ ಉಳಿಸಿಕೊಳ್ಳೋದು ಹೇಗೆ ಅನ್ನುವುದೇ ಅವರಿಗೆ ತಲೆಬಿಸಿಯಾಗಿದೆ. ಪರಿಸ್ಥಿತಿ ಹೀಗೆ ಮುಂದುವರಿದರೆ ಮುಂದಿನ ವರ್ಷಕ್ಕೆ ಅಡಿಕೆ ಮರಗಳೆಲ್ಲ ದರಶಾಹಿಯಾದರೂ ಕೂಡ ಅಚ್ಚರಿ ಇಲ್ಲ ಅನ್ನುತ್ತಿದ್ದಾರೆ ಕೃಷಿಕರು. ಅದರಲ್ಲೂ ಕೂಡ ತರೀಕೆರೆ, ಅಜ್ಜಂಪುರ ಪ್ರದೇಶಗಳಲ್ಲಿ ಹೊಲ ಗದ್ದೆಗಳೆಲ್ಲ ಮಾಯವಾಗಿ ಅಡಿಕೆ ತೋಟ ತಲೆ ಎತ್ತಿದೆ. ಅಡಿಕೆಗೆ ಬಂಪರ್ ರೇಟ್ ಬಂದ ಕಾರಣದಿಂದಾಗಿಯೇ ಇಲ್ಲಿನ ಮಂದಿಯೆಲ್ಲ ಇದೀಗ ಅಡಿಕೆ ಕೃಷಿಯ ಮೊರೆ ಹೋಗಿದ್ದಾರೆ. ಅಜ್ಜಂಪುರ ತಾಲೂಕಿನ ಶಿವನಿ, ಚೀರನಹಳ್ಳಿ, ಕಾರೇಹಳ್ಳಿ ಪ್ರದೇಶದಲ್ಲಿ ಅಡಿಕೆ ಕೃಷಿ ವ್ಯಾಪಕವಾಗಿದೆ. ಅಡಿಕೆಗೆ ದರ ಇದೆ ಎಂದು ಗಿಡ ನೆಟ್ಟಾಗಿದೆ. ಗಿಡ ಫಸಲು ಕೊಡೋದಕ್ಕೂ ಕೂಡ ಪ್ರಾರಂಭಿಸಿದೆ. ಆದರೆ ಈಗ ನೀರಿನ ಕೊರತೆ ಕಾಡಲಾರಂಭಿಸಿದೆ. ಕೆರೆ ಕಟ್ಟೆಗಳು ಒಣಗಿ ಹೋಗಿದೆ. ಬೋರ್ವೆಲ್ ಕೊರೆದರೂ ಕೂಡ ನೀರು ಸಿಗ್ತಾ ಇಲ್ಲ. ಹೀಗಾಗಿಯೇ ಈ ಭಾಗದ ಕೃಷಿಕರು ಇದೀಗ ಅಡಿಕೆ ಮರಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಟ್ಯಾಂಕರ್ ನೀರಿಗೆ ಮೊರೆ ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗಾಗಿ ಟ್ಯಾಂಕರ್ ಮೊರೆ ಹೋಗುವಂಥದ್ದು ಸಹಜ. ಆದರೆ ಚಿಕ್ಕಮಗಳೂರಿನ ಕೆಲವು ಹಳ್ಳಿಗಳಲ್ಲಿ ಇದೀಗ ಅಡಿಕೆ ಬುಡಕ್ಕೆ ನೀರು ಸುರಿಯುವ ಸಲುವಾಗಿ ಟ್ಯಾಂಕರ್ ನೀರನ್ನು ತರಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. 20,000 ಲೀಟರ್ ಕೆಪಾಸಿಟಿಯ ಒಂದು ಟ್ಯಾಂಕರ್ ನೀರನ್ನು ತರಿಸಬೇಕಾದ್ರೆ 8,000ದಿಂದ 10,000 ರೂಪಾಯಿ ತನಕ ವ್ಯಯಿಸಬೇಕಾದಂತಹ ಅನಿವಾರ್ಯತೆ ಕೃಷಿಕರಿಗೆ ಎದುರಾಗಿದೆ. ಒಂದು ಲೆಕ್ಕಾಚಾರದ ಪ್ರಕಾರ 1 ಎಕರೆ ತೋಟಕ್ಕೆ 2.5 ಲಕ್ಷ ರೂಪಾಯಿಯಷ್ಟು ದುಡ್ಡನ್ನ ನೀರಿಗೆ ಸುರಿಯಬೇಕಾಗಿದೆ.
ಹೀಗೆ ದುಡ್ಡು ಸುರಿದ್ರೆ ಮುಂದಿನ ಫಸಲಿನಲ್ಲಿ ಅದೇನು ಲಾಭ ಸಿಗಬಹುದೋ ಗೊತ್ತಿಲ್ಲ. ಹಲವು ಭಾಗಗಳಲ್ಲಿ ಅಡಿಕೆ ಕೃಷಿ ರೋಗಗಳಿಂದ ನಾಶವಾಗ್ತಾ ಇದೆ. ಮತ್ತೆ ಕೆಲವು ಕಡೆಗಳಲ್ಲಿ ನೀರಿನ ಕೊರತೆ ಕಾಡಲಾರಂಭಿಸಿದೆ. ಕೃಷಿ ತಜ್ಞರು ಈ ಹಿಂದೆಯೇ ಎಚ್ಚರಿಕೆಯನ್ನು ಕೊಟ್ಟಿದ್ರು, ಅಡಿಕೆ ಕೃಷಿಯನ್ನ ಸಿಕ್ಕಾಪಟ್ಟೆ ನಂಬಬೇಡಿ, ಅದು ದಿಢೀರಂತ ಕೈ ಕೊಡಲಿದೆ ಅಂತ. ಅವರ ಎಚ್ಚರಿಕೆ ನಿಜವಾಗುವ ಕಾಲ ಹತ್ತಿರ ಬರ್ತಾ ಇದೆ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ.